Hi friends, welcome back to my channel. ಇವತ್ತಿನ ರೆಸಿಪಿ ಕಡ್ಲಿಬ್ಯಾಳಿ ಹಾಕಿ ಮಾಡಿದ ಬೀಟ್ರೂಟ್ ಪಲ್ಯ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಒಂದು ಸಣ್ಣ ಬೌಲ್ ಕಡ್ಲಿಬ್ಯಾಳಿನ ಎರಡು ಗಂಟೆ ನೆನೆಸಿಟ್ಟೇನಿ. ಬೀಟ್ರೂಟ್ನ ಸಣ್ಣಂಗೆ ಕಟ್ ಮಾಡಿಟ್ಟೇನಿ. ಬಾಳ್ಗೀಗ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ ಹಾಕಿ ಸಾಸ್ವೆ, ಕರಿಬೇವು, ಮೂರು ಸಣ್ಣಂಗೆ ಕಟ್ ಮಾಡಿದ ಹಸಿಮೆಣಸಿನ್ಕಾಯಿ, ಒಂದು ಸಣ್ಣಂಗೆ ಕಟ್ ಮಾಡಿದ ಈರುಳ್ಳಿ ಹಾಕಿ ಫ್ರೈ ಮಾಡತ್ತೇನಿ. ಫ್ರೈ ಮಾಡಿದಿಂದ ನೆನೆಸಿಟ್ಟಿದ್ದ ಕಡ್ಲಿಬ್ಯಾಳಿ ಹಾಕಿ ಫ್ರೈ ಮಾಡಿ ಕಟ್ ಮಾಡಿಟ್ಟಿದ್ದ ಬೀಟ್ರೂಟ್ ಹಾಕಿ ಫ್ರೈ ಮಾಡತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚೆ ಅರ್ಶಿನ ಪುಡಿ, ಒಂದು ಚಮಚೆ ಸಬ್ಜಿ ಮಸಾಲ, ಒಂದು ಚಮಚೆ ಜೀರಿಗೆ ಪೌಡರ್ ಹಾಕಿ ಮಿಕ್ಸ್ ಮಾಡತ್ತೀನಿ. ಕುದಿಯಲು ಬೇಕಾಗುವಷ್ಟು ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮ್ದಾಗ ಕುದ್ಸಾತೀನಿ. ರುಚಿಯಾದ ಕಡ್ಲಿಬ್ಯಾಳಿ ಹಾಕಿ ಮಾಡಿದ ಬೀಟ್ರೂಟ್ ಪಲ್ಯ ರೆಡಿ. ಇದನ್ನು ರೊಟ್ಟಿ ಚಪಾತಿ ಜೊತೆಗೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.